ಆ? ಯಾವನೋ ಹಾಕವನು. ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ? ಯಾಕೆ ರೀಸನ್ ಹೇಳ್ರಿ. ಹಾಕಪ್ಪ ಅಂದ್ರೆ ಏನು? ನಿಮ್ಮ ಅಪ್ಪಂದ ಇದು? ನಿಮ್ಮ ಅಪ್ಪಂದ? ಮತ್ತೆ ನೀವ್ ಸರಿಯಾಗಿ ಮಾಡ್ರಿ. ನೀವ್ ಸರಿ, ನೀವ್ ಯಾವಾಗ ನಡ್ಕೊಳ್ರಿ. ಯಾರಿಗ ಹೇಳ್ತಾ ಇದೀರಾ?
ಆರ್ಡರ್ ಬಗ್ಗೆ ಹೇಳ್ರಿ.
ಆರ್ಡರ್ ಕಾಪಿ ತೆಗೀರಿ. ನೀವು ಅಷ್ಟೊಂದು ಇಲ್ಲ, ನೀವು ಅಷ್ಟೊಂದು ಜ್ಞಾನ ಇರೋರ್ ತಾನೇ ನೀವು? BBMP ಅವ್ರ ತಾನೇ? ಆರ್ಡರ್ ಕಾಪಿ ತೆಗೀರಿ, ತೆಗೀರಿ. ಆಮೇಲೆ ನಾನೇ ಹಾಕಿಸ್ತೀನಿ ಬೀಗ. ತೆಗೀರಿ ರೀ. ಲೆಟರ್ಗಳು ಕೊಟ್ಟಿದೀವಿ ನಾವು. ಆ? ಯಾವನೋ ಹಾಕವನು. ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ? ಯಾಕೆ ರೀಸನ್ ಹೇಳ್ರಿ. ಹಾಕಪ್ಪ ಅಂದ್ರೆ ಏನು? ನಿಮ್ಮ ಅಪ್ಪಂದ ಇದು? ನಿಮ್ಮ ಅಪ್ಪಂದ? ಮತ್ತೆ ನೀವ್ ಸರಿಯಾಗಿ ಮಾಡ್ರಿ. ನೀವ್ ಸರಿ, ನೀವ್ ಯಾವಾಗ ನಡ್ಕೊಳ್ರಿ. ಯಾರಿಗ ಹೇಳ್ತಾ ಇದೀರಾ?
ಆರ್ಡರ್ ಬಗ್ಗೆ ಹೇಳ್ರಿ.
ಆರ್ಡರ್ ಕಾಪಿ ತೆಗೀರಿ. ನೀವು ಅಷ್ಟೊಂದು ಇಲ್ಲ, ನೀವು ಅಷ್ಟೊಂದು ಜ್ಞಾನ ಇರೋರ್ ತಾನೇ ನೀವು? BBMP ಅವ್ರ ತಾನೇ? ಆರ್ಡರ್ ಕಾಪಿ ತೆಗೀರಿ, ತೆಗೀರಿ. ಆಮೇಲೆ ನಾನೇ ಹಾಕಿಸ್ತೀನಿ ಬೀಗ. ತೆಗೀರಿ ರೀ. ಲೆಟರ್ಗಳು ಕೊಟ್ಟಿದೀವಿ ನಾವು. ಆ? ಯಾವನೋ ಹಾಕವನು. ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಅನ್ಕೊಂಡಿದ್ಯಾ? ಯಾಕೆ ರೀಸನ್ ಹೇಳ್ರಿ. ಹಾಕಪ್ಪ ಅಂದ್ರೆ ಏನು? ನಿಮ್ಮ ಅಪ್ಪಂದ ಇದು? ನಿಮ್ಮ ಅಪ್ಪಂದ? ಮತ್ತೆ ನೀವ್ ಸರಿಯಾಗಿ ಮಾಡ್ರಿ. ನೀವ್ ಸರಿ, ನೀವ್ ಯಾವಾಗ ನಡ್ಕೊಳ್ರಿ. ಯಾರಿಗ ಹೇಳ್ತಾ ಇದೀರಾ?
ಆರ್ಡರ್ ಬಗ್ಗೆ ಹೇಳ್ರಿ.
ಆರ್ಡರ್ ಕಾಪಿ ತೆಗೀರಿ. ನೀವು ಅಷ್ಟೊಂದು ಇಲ್ಲ, ನೀವು ಅಷ್ಟೊಂದು ಜ್ಞಾನ ಇರೋರ್ ತಾನೇ ನೀವು? BBMP ಅವ್ರ ತಾನೇ? ಆರ್ಡರ್ ಕಾಪಿ ತೆಗೀರಿ, ತೆಗೀರಿ. ಆಮೇಲೆ ನಾನೇ ಹಾಕಿಸ್ತೀನಿ ಬೀಗ. ತೆಗೀರಿ ರೀ. ಲೆಟರ್ಗಳು ಕೊಟ್ಟಿದೀವಿ ನಾವು.